ಇಂದು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಮೈಸೂರು ಜಿಲ್ಲೆ ತುರಗನೂರು ಗ್ರಾಮದಲ್ಲಿ ಮತದಾನ ಬಹಿಷ್ಕಾರ. ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರವಿರುವ ತುರಗನೂರು ಗ್ರಾಮಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಮತ್ತು ಪುತ್ಥಳಿ ನಿರ್ಮಾಣಕ್ಕೆ ಜಾಗವನ್ನ ಕೊಡದ ಅಧಿಕಾರಿಗಳ ವಿರುದ್ಧ ದಲಿತರ ಆಕ್ರೋಶ. ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಆದ ರಾಜು ಟಿಎಸ್, ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಆನಂದ ಟಿಎಸ್, ಸಭಾಧ್ಯಕ್ಷರು ಆದ ಟಿಎಸ್ ಮಹೇಶ್ ಹಾಗೂ ಟಿಎಸ್ ಮಹೇಂದ್ರ, ಯಜಮಾನ್ ಗುಳ್ಳಯ್ಯ, ಲಕ್ಷ್ಮಣ್ ಗುರುಲಿಂಗಪ್ಪ, ಸುರೇಶ್, ಅಂಬೇಡ್ಕರ್ ಸಂಘದ ಎಲ್ಲ ಮುಖಂಡರು, ಯುವಕರು, ಗ್ರಾಮಸ್ಥರು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ವರದಿ ಸಿದ್ದರಾಜು ಟಿ ನರಸೀಪುರ.
ನಿಮ್ಮೂರು ಇವತ್ತು ಸಾಂಕೇತಿಕವಾಗಿ ಮತ ಬಹಿಷ್ಕಾರ ಮಾಡಬೇಕು ಅಂತ ಒಟ್ಟು ಅಭಿಪ್ರಾಯಗಳನ್ನ ತಗೊಂಡಿದ್ದೀರಿ, ಬಹಳ ಸಂತೋಷ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ಮಾದೇವಪ್ಪನ ಗಮನಕ್ಕೆ ಈಗಲೇ ತಂದು ಇದನ್ನ ಸಾರ್ಟ್ ಔಟ್ ಮಾಡೋ ಕೆಲಸನ ವಿತಿನ್ ಮಧ್ಯಾಹ್ನ 1 ಗಂಟೆ 2 ಗಂಟೆ ಒಳಗಡೆ ನಿಮ್ಮ ಊರಿನ ಗ್ರಾಮಸ್ಥರ ನಂಬರ್ ಕೊಡಿ, ಅವ್ರಿಗೆ ಕೇಳಿ ನಾವು ಮಾಡಿಸುವಂತ ಕೆಲಸವನ್ನ ಪ್ರಯತ್ನವಾಗಿ ಪ್ರಾಮಾಣಿಕವಾಗಿ ಮಾಡ್ತೀವಿ. ಯಾಕೆಂದ್ರೆ ಹಿರಿಯರು ಮತ್ತೆ ಈ ಸಮುದಾಯದ ಹಿರಿಯರು ನಮ್ಮ ಚಂದ್ರಶೇಖರಣ್ಣ DSS ನ ಹೋರಾಟಗಾರರು ಮತ್ತು ವಿಜಯಲಕ್ಷ್ಮಿ ರಘುನಂದನ್ ಅವರು ಇವತ್ತು ಈ ಮಾರ್ಗವಾಗಿ ಹೋಗ್ತಾ ಇರೋದ್ರಿಂದ ತಮ್ಮೆಲ್ಲರ ಗಮನಕ್ಕೂ ತರ್ತಾ ಇದ್ದೀವಿ. ಇಂಥದ್ದೊಂದು ಹೋರಾಟಕ್ಕೆ ನೀವೆಲ್ಲರೂ ಭಾಗಿಯಾಗಿರೋದು ಬಹಳ ಸಂತೋಷದ ವಿಷಯ. ಇಂಥದ್ದೊಂದು ಮಾಡಲೇಬೇಕಾದಂಥ ಸನ್ನಿವೇಶಗಳಲ್ಲಿ ಎಲ್ಲ ಗ್ರಾಮಗಳಲ್ಲೂ ಇಂಥ ಸಮಸ್ಯೆಗಳನ್ನ ಇವೆ. ಯಾಕೆಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಂಧಕಾರ ಇದನ್ನ ಇಲ್ಲಿವರೆಗೂ ಬಿಟ್ಕೊಂಡು ಬಂದಿದೆ. ಮೇನ್ ಬಲಿಷ್ಠವಾದ ಕೋಮುಗಳು ಇದನ್ನ ಅವಾಯ್ಡ್ ಮಾಡ್ಕೊಂಡು ಬಂದಿರ್ತಾರೆ. ಅಧಿಕಾರಿಗಳ ವರ್ಗ ಅವ್ರಿಗೆ ಏನು ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತಿರುತ್ತೆ. ಅವುಗಳನ್ನ ಬೇಯಿಸುವಂತ ಕೆಲಸವನ್ನ ಇವತ್ತು ನೀವೆಲ್ಲ ಅಂಬೇಡ್ಕರ್ ಯುವಕರ ಸಂಘದವರು ಮಾಡ್ತಾ ಇದ್ದೀರಿ. ಇದು ಜಯ ಆಗುತ್ತೆ. ಮತ ಇವತ್ತು ಏನು ಮತ ಬಹಿಷ್ಕಾರ ಅಂತ ನೀವು ಏನು ಶುರು ಮಾಡಿದಿರಿ, ಈ ಸನ್ನಿವೇಶದಲ್ಲಿ ದಯವಿಟ್ಟು ಇದೊಂದನ್ನ ಕ್ಲಿಯರ್ ಮಾಡ್ಸಕ್ಕೆ ಏನ್ ಪ್ರಯತ್ನ ಮಾಡಬೇಕು ನಾವೆಲ್ಲ ನಿಂತ್ಕೊಂಡು ಮಾಡೋಣ. ಈ ಮತ ಬಹಿಷ್ಕಾರನ ಹಾಕೋದ್ರಿಂದ ಮಾಡೋದ್ರಿಂದ ನಮ್ಮಂತ ಇವತ್ತು ಸಂವಿಧಾನದ ವಿರುದ್ಧ ನಡೆದಿರ್ತಕ್ಕಂಥ ಒಂದು ಎಲೆಕ್ಷನ್ ನಲ್ಲಿ ನಾವು ಭಾಗಿಯಾಗದೆ ಹೋದ್ರೆ ನಮ್ಗಳಿಗೆಲ್ಲ ಅಪಾಯ ಕಾದಿದೆ. ಆದ್ರಿಂದ ಈ ಎಲೆಕ್ಷನ್ ನಲ್ಲಿ ದಯವಿಟ್ಟು ಎಲ್ಲರೂ ಮನಸ್ಸು ಮಾಡಿ ಕಾಂಗ್ರೆಸ್ ಗೆಲ್ಲಿಸಿ ಮತ್ತೆ ಸಂವಿಧಾನ ಉಳಿಸುವಂತ ಕೆಲಸವನ್ನ ದಯವಿಟ್ಟು ಮಾಡ್ಕೊಡಿ. ಮಾಡ್ಕೊಡೋದ್ರಿಂದ ಏನಾಗುತ್ತೆ, ಇಂಥವುಗಳನ್ನ ಸಾರ್ಟ್ ಔಟ್ ಮಾಡ್ಬೋದು, ನಮ್ಮ ಸರ್ಕಾರಗಳೇ ಇರುತ್ತೆ. ಈಗ ಬಿಜೆಪಿ ಇರೋದ್ರಿಂದ ನಮ್ಮನ್ನ ಬಲಾತ್ಕಾರವಾಗಿ ಇಂಥ ಸಮಸ್ಯೆಗಳನ್ನ ಎತ್ಕಟ್ಟಿ ನಮ್ಮ ಮೇಲೇನೆ ಗೂಬೆ ಕುಣಿಸುವಂತ ಕೆಲಸಗಳು ಯಾವಾಗ್ಲೂ ನಡೀತಾ ಇರುತ್ತೆ. ಅಂಥದ್ದೊಂದು ಅವಕಾಶ ಆಗದೆ ಇದ್ದಂಗೆ ಇವತ್ತು ಮತ ಬಹಿಷ್ಕಾರ ಮಾಡುವಂತ ಕೆಲಸಕ್ಕೆ ನೀವು ಮುಂದಾಗೋದು ಬೇಡ. ಇದಕ್ಕೆ ಪರಿಹಾರನ ಇಡೀ ನಾಯಕರುಗಳು ನಿಮ್ಮ ಗ್ರಾಮಕ್ಕೆ ಬಂದು ಅದಕ್ಕೆ ಏನು ಒಳ್ಳೇದು ಮಾಡಬೇಕು ಅದನ್ನು ಮಾಡುವಂತ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯವಿಟ್ಟು ಸಹಕಾರ ಮಾಡಿ ಇದನ್ನ ಈ ಕೆಲಸವನ್ನ ಇವತ್ತು ನಿಲ್ಲಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತೀನಿ.
ಎಲೆಕ್ಷನ್ ಸಂದರ್ಭದಲ್ಲಿ ನೀವು ಮತ ಬಹಿಷ್ಕಾರ ಹಾಕೋದು ಸರಿ ಇಲ್ಲ. ಮತ ಬಹಿಷ್ಕಾರ ಆಮೇಲೆ ಮಾಡೋರಿ, ಇದು ಈ ಸ್ಟ್ರೈಕ್ನ ಆಮೇಲೆ ಮಾಡೋರಿ. ಇವಾಗ ಮತ ಹಾಕೋದಕ್ಕೆ ನೀವೆಲ್ಲರೂ ಸಹಕರಿಸಿ. ನಾವು ಈ ಪ್ರಾಬ್ಲಮ್ನ ಖಂಡಿತವಾಗ್ಲೂ ಸಾಹೇಬ್ರ ಹತ್ರ ಹೋಗಿ ಹೇಳಿ ಈ ಜಾಗಕ್ಕೆ ಏನು ವ್ಯವಸ್ಥೆ ಮಾಡಬೇಕೋ ಈ ಕಾನೂನು ರೀತಿ ಮಾಡೋಣ.
ಸರಿ ಸರ್.
ದಯವಿಟ್ಟು ಎಲ್ಲ. ಅಲ್ಲ, ಇದು ಈ ಸಾರಿ ಇದು ಎಲೆಕ್ಷನ್ ಸಂದರ್ಭ ಅಲ್ವವಾ?
ಮೇಡಮ್, ನಾವು ಯಾಕೆ ನಿರ್ಧಾರ ತಕೊಂಡು ಅಂದ್ರೆ, ಹೋದ ವರ್ಷ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ಇಲ್ಲೇ ಮಹಾದೇವಪ್ಪ ಅವರು ಇಲ್ಲೇ ಓನರ್ ಹಾಕ್ಬಿಟ್ಟು ಇದೊಂದು ಗಮನದಲ್ಲಿ ನಂದು ಆವಾಗಿಂದಲೂ ಕಳಕಳಿ ಇದೆ, ಮಾಡೇ ಕೊಡ್ತೀನಿ.
ಈಗ
ಎಲೆಕ್ಷನ್ ಆದ ಒಂದು ವಾರಕ್ಕೆ ಬಂದು ಮಾಡ್ಕೊಡ್ತೀನಿ ಅಂದ್ರು.
2 ಗಂಟೆವರೆಗೂ ಟೈಮ್ ಕೊಡ್ತೀನಿ.
6 ತಿಂಗಳು ಅಲ್ದಿದೀವಿ ನಾವು.
ಎಲ್ಲಿದ್ರು
ಇರ್ಲಿ ಬಿಡಿ.
ಸಂವಿಧಾನಕ್ಕೆ ಜಯವಾಗ್ಲಿ.
ಹೋಗಿ ನಮ್ಗೆ ಇದಿಲ್ಲ ಅಂತಂದ್ರೆ ಮೇಡಮ್.
ಈ ಸಾರಿ ಎಲೆಕ್ಷನ್ ಬರ್ತಿಲ್ಲ. ಸುನಿಲ್ ಬೋಸ್ ಅವ್ರು ಮಾಡ್ತೀವಿ, ಅವ್ರು ಕೆಲಸ ಮಾಡೋಂಥವ್ರು. ಸುನಿಲ್ ಬೋಸ್ ಎಲ್ಲ ಹಳ್ಳಿಗಳಿಗೂ ಹೋಗಿ ಕೆಲಸ ಮಾಡೋಂಥವ್ರು. ಏನೋ ಇದ್ರಲ್ಲಿ.